ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು K L E Venudhwani ninety point four F M. ಮೊಗ್ಗಿನ ಮನಸ್ಸು ಮಾನಸಿಕ ಆರೋಗ್ಯ ಜಾಗೃತಿ ಸರಣಿ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಮತ್ತು ಹದಿಹರೆಯದವರಲ್ಲಿ ಮಾದಕ ವಸ್ತು ಬಳಕೆಯ ಅಸ್ವಸ್ಥತೆಗಳು ಈ ವಿಷಯವಾಗಿ ಮಾಹಿತಿಯನ್ನ ಹಂಚಿಕೊಳ್ಳಲಿದ್ದಾರೆ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ, ಸಹಾಯಕ ಪ್ರಾಧ್ಯಾಪಕರು, ಮನೋರೋಗ ವಿಭಾಗ, ಕೆಎಲ್ಇ ಶತಮಾನೋತ್ಸವ ಚಾರಿಟೇಬಲ್ ಆಸ್ಪತ್ರೆ, ಯಳ್ಳೂರು, ಬೆಳಗಾವಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೇಡಮ್, ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಹಾಗೇನೆ ಹದಿಹರೆಯದವರಲ್ಲಿ ಒಂದು ಮಾದಕ ದ್ರವ್ಯ ವ್ಯಸನ ಹೆಚ್ಚಾಗ್ತಾ ಇದೆ. ಹಾಗಿದ್ರೆ ಮೊದಲಿಗೆ ಈ ಒಂದು ಮಾದಕ ದ್ರವ್ಯ ವ್ಯಸನ ಅಂದ್ರೇನು ಅಂತ?
ಈಗ ಹೆಚ್ಚಾಗಿ ಹದಿಹರೆಯದಲ್ಲಿ ಯಾಕೆ ಮಾದಕ ದ್ರವ್ಯ ವ್ಯಸನ ಅನ್ನೋದು ಒಂದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಏನ್ ಗಮನಿಸ್ತೀವಿ, ಹದಿಹರೆಯ ಅನ್ನುವಂತ ಒಂದು ವಯಸ್ಸೇನಿರುತ್ತೆ, ಇಲ್ಲಿ ಮಕ್ಕಳಿಗೆ ಹೆಚ್ಚಾಗಿ ಕುತೂಹಲ ಇರುತ್ತೆ, ಏನೋ ಒಂದು ಪ್ರಯೋಗ ಮಾಡಬೇಕು ಅಂತಿರುತ್ತೆ, ಅಂದ್ರೆ ಒಂದು ಹೊಸ ಪಾತ್ರಗಳನ್ನ ನಿರ್ವಹಿಸುವಂತ ಯುಗ ಅಂತ ಹೇಳ್ಬೋದು. ಮಕ್ಕಳು ಪ್ರಪಂಚವನ್ನ ಒಂದು ಅನ್ವೇಷಿಸಬೇಕು ಅಂತ ಇಚ್ಛೆ ಪಡ್ತಾ ಇರ್ತಾರೆ, ತಮ್ಮ ಸುತ್ತಮುತ್ತಲಿರೋ ಎಲ್ಲಾನು ನಾನು ಪರೀಕ್ಷೆ ಮಾಡಿ ನೋಡ್ಬೇಕು ಅನ್ನುವಂತ ಒಂದು ವಯಸ್ಸಿರುತ್ತೆ. ಹಾಗಾಗಿ ಏನಾಗುತ್ತೆ, ಈ ಮಕ್ಕಳಲ್ಲಿ ಈ ಕ್ಯೂರಿಯಾಸಿಟಿಯಿಂದ ಕೆಲವೊಮ್ಮೆ ಈ ಏನು ಮಾದಕ ದ್ರವ್ಯ ಅನ್ನೋದನ್ನ, ಏನು ಪ್ರಯೋಗ ಅನ್ನೋದನ್ನ ಏನ್ ಮಾಡ್ತಾರೆ, ಅದು ಮತ್ತೆ ವ್ಯಸನ ಅನ್ನೋದು ಆಗೋ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಸೊ ಮಾದಕ ದ್ರವ್ಯ ಅನ್ನೋದು ತನಗೆ ಆಗ್ಬೋದು ಅಥವಾ ಪರರಿಗೆ ಆಗಬಹುದು, ಹಾನಿಕಾರಕ ಆಗುವಂತ ರೀತಿಯಲ್ಲಿ ಉಪಯೋಗ ಅನ್ನೋದನ್ನ ಮಾಡ್ತಾ ಹೋದಾಗ ಒಬ್ಬ ವ್ಯಕ್ತಿ ಇರ್ಬೋದು, ಒಂದು ಹದಿಹರೆಯದ ಒಂದು ಮಗು ಅಥವಾ ಹುಡುಗಿ ಇರ್ಬೋದು, ನಾವಿದನ್ನ ಏನಂತ ಹೇಳ್ತೀವಿ, ಮಾದಕ ದ್ರವ್ಯ ವ್ಯಸನ ಅಂತ ಹೇಳಿ ಕರಿತೀವಿ. ಸೊ ಇದನ್ನ ಒಂದು ಏನು ಮಾನಸಿಕ ಅಸ್ವಸ್ಥತೆಯ ಒಂದು ರೂಪ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಆದ್ರೆ ಇದು ಹೆಚ್ಚಾಗಿ ಆಗೋದಕ್ಕೆ ಚಾನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಈ ವಯಸ್ಸಿನಲ್ಲಿ ಆಗುವಂತ ಒಂದು ತ್ವರಿತವಾದ ಬೆಳವಣಿಗೆ ಇರ್ಬೋದು, ಆ ಒಂದು ಕುತೂಹಲ ಇರ್ಬೋದು. ಸೊ ಅದರಿಂದಾಗಿ ಹೆಚ್ಚಾಗಿ ಮಕ್ಕಳಲ್ಲಿ ಈ ಒಂದು ವ್ಯಸನ ಅಥವಾ ಚಟ ಅನ್ನೋದು ಪ್ರಾರಂಭ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತೀವಿ.
ಮೇಡಮ್, ಈಗ ಮಾದಕ ದ್ರವ್ಯ ವ್ಯಸನದ ವಿವಿಧ ಹಂತಗಳು ಯಾವ್ಯಾವು ಅಂತ?
ಈಗ ಮಾದಕ ದ್ರವ್ಯ ವ್ಯಸನ ಅನ್ನೋದು ಏನಿದೆ ಅದನ್ನ ನಾವು American Society of Addiction Medicine ಅವರು ವ್ಯಾಖ್ಯಾನ ಮಾಡಿದ ಹಾಗೆ ಅವ್ರು ಏನ್ ಹೇಳ್ತಾರೆ, ಯಾವುದೇ ಒಂದು ಮೆದುಳಿನ ಕಾಯಿಲೆ ತರ ಇದು ಒಂದು ರೀತಿಯ ಮಾನಸಿಕ ಕಾಯಿಲೆ. ಸೊ ಇದು ಒಂದೇ ದಿನದಲ್ಲಿ ಅದು ಉದ್ಭವ ಆಗೋದಿಲ್ಲ. ಸೊ ಇದರಲ್ಲಿ ಬೇರೆ ಬೇರೆ ಸ್ಟೇಜಸ್ ಇರ್ತಾವೆ ಅಂತ ಹೇಳ್ತೀವಿ. ಸೊ ಮೊದಲನೇ ಹಂತ ಅನ್ನೋದು ಏನ್ ಹೇಳ್ತೀವಿ, ಇದು ಆರಂಭಿಕ ಬಳಕೆ, ಅಂದ್ರೆ ಇದನ್ನ ಯೂಸ್ ಅಂತ ಹೇಳ್ಬೋದು. ಸೊ ಇದು ಪ್ರಯೋಗ ಅನ್ನೋ ರೀತಿಯಲ್ಲಿ ಒಂದು ಹದಿಹರೆಯದ ವಯಸ್ಸಿನಲ್ಲಿರುವಂತ ಹುಡುಗ ಅಥವಾ ಹುಡುಗಿ ಮಾಡಿರೋದಕ್ಕೆ ಸಾಧ್ಯ ಇದೆ. ಸೊ ಹೆಚ್ಚಾಗಿ ಈ ಹಂತದಲ್ಲಿ ಆ ಒಂದು ಕುತೂಹಲ ಅಥವಾ ಒಂದು ಭಾವನಾತ್ಮಕ ತೊಂದರೆಯಿಂದ ಈ ಬಳಕೆ ಅನ್ನೋದು ಅಥವಾ ಪ್ರಯೋಗ ಅನ್ನೋದು ಆಗಿರ್ಬೋದು. ಹೆಚ್ಚಾಗಿ ನಾವು ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಹದಿಹರೆಯದ ಒಬ್ಬ ವ್ಯಕ್ತಿ ಯಾರಿರ್ತಾರೆ, ಅವರು ಪ್ರೀತಿ ಪ್ರೇಮದ ವೈಫಲ್ಯ ಇರ್ಬೋದು, ಅದರಿಂದಾಗಿ ನಂಗೆ ಬೇಜಾರಾಗಿದೆ, ಆ ಬೇಜಾರಿಂದ ಹೊರಗಡೆ ಬರೋದಕ್ಕೆ ನಾನು ಏನೋ ಕುಡಿಯೋದಕ್ಕೆ ಪ್ರಾರಂಭ ಮಾಡಿದೆ ಅಥವಾ ಗಾಂಜಾ ಸೇದೋದಕ್ಕೆ ಚಾಲು ಮಾಡಿದೆ, ಹಿಂಗೆ ಒಂದು ಉತ್ತರ ಅನ್ನೋದನ್ನ ಹೆಚ್ಚಾಗಿ ಕೊಡ್ತಾರೆ. ಇದು ಆರಂಭಿಕ ಹಂತ. ಇದಾದ್ಮೇಲೆ ಎರಡನೇ ಹಂತ ಏನಿದೆ, ಇದನ್ನ ನಾವು ದುರುಪಯೋಗ ಅಂತ ಹೇಳ್ತೀವಿ, ಅಂದ್ರೆ ಅಬ್ಯೂಸ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನಾಗುತ್ತೆ, ಈ ಒಂದು ಅಡಿಕ್ಷನ್ ಸೈಕಲ್ ಅನ್ನೋದನ್ನ ನಾವು ಕನ್ಸಿಡರ್ ಮಾಡಿದ್ರೆ ಈ ವ್ಯಸನದ ಚಕ್ರದ ಮುಂದಿನ ಹಂತದಲ್ಲಿ ಏನಾಗುತ್ತೆ, ಆ ವ್ಯಕ್ತಿ ಆ ವಸ್ತುನ ಪದೇ ಪದೇ ಅನ್ನೋದನ್ನ ಅನುಚಿತವಾಗಿ ಬಳಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈಗ ಮೊದಲನೇ ಹಂತದಲ್ಲಿ ಬರೇ ನಂಗೆ ಅದು ಒಂದು ಬೇಜಾರ್ ಅನ್ನೋದನ್ನ ಮರೀಲಿಕ್ಕಿತ್ತು, ಅದಕ್ಕೆ ಒಂದ್ಸತಿ ಪ್ರಯೋಗ ಮಾಡ್ತೆ. ಎರಡನೇ ಹಂತದಲ್ಲಿ ಪದೇ ಪದೇ ಅನ್ನೋದು ಬಳಕೆ ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಮೂರನೇ ಹಂತದಲ್ಲಿ ಏನ್ ಹೇಳ್ತೀವಿ, ಸಹಿಷ್ಣುತೆ ಅಥವಾ ಟಾಲರೆನ್ಸ್ ಅಂತ ಹೇಳ್ತೀವಿ. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಮೊದಲು ಯಾವುದೇ ಒಂದು ವಸ್ತುವಿನ ಮೂಲ ಡೋಸೇಜ್ ಏನಿತ್ತು, ಈಗ ಫಾರ್ ಎಕ್ಸಾಂಪಲ್ ಫಸ್ಟ್ ಟೈಮ್ ಒಬ್ಬ ವ್ಯಕ್ತಿ ಒಂದು ನೈಂಟಿ ಎಂ ಎಲ್ ಸರಾಯಿ ಕುಡಿದಾಗ ನನ್ಗೆ ಆ ಕಿಕ್ ಬಂತು ಅಥವಾ ಆ ಹೈ ಅನ್ನೋ ಫೀಲಿಂಗ್ ಬಂತು ಅಂತ ಹೇಳಿದ್ರೆ, ಪದೇ ಪದೇ ಬಳಕೆ ಮಾಡಿದ್ಮೇಲೆ ಏನಾಗುತ್ತೆ, ಅಷ್ಟೇ ಪ್ರಮಾಣದಲ್ಲಿ ಆ ವಸ್ತುನ ಸೇವನೆ ಮಾಡಿದಾಗ ಅವರಿಗೆ ಆ ಫೀಲಿಂಗ್ ಅನ್ನೋದು ಬರೋದಿಲ್ಲ. ಹಾಗಾಗಿ ಏನಾಗುತ್ತೆ, ಆ ವ್ಯಕ್ತಿ ಅದನ್ನ ಪ್ರಯೋಗ ಅನ್ನೋದನ್ನ ಮಾಡೋದನ್ನ ಜಾಸ್ತಿ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಅಂದ್ರೆ ಆ ಕ್ವಾಂಟಿಟಿ ಏನಿದೆ ಅದ್ ನೈಂಟಿ ಎಂ ಎಲ್ ಸಾಲಂಗಿಲ್ಲ, ಮತ್ತೆ ಒನ್ ಏಯ್ಟಿ ಎಂ ಎಲ್ ಇರ್ಬೋದು, ಮತ್ತೆ ಹೆಚ್ಚಾಗೋದಿರ್ಬೋದು ಅಂತ ಪರಿಸ್ಥಿತಿಯನ್ನ ನಾವು ಗಮನಿಸ್ತೀವಿ. ಇದು ಮೂರನೇ ಹಂತ. ಇದನ್ನ ಹೊರತುಪಡಿಸಿ ನಾಲ್ಕನೇ ಹಂತ ನಾವೇನಂತೀವಿ, ಅವಲಂಬನೆ ಅಥವಾ ಡಿಪೆಂಡೆನ್ಸ್ ಅಂತ ಹೇಳ್ತೀವಿ. ಸೊ ಒಂದು ನಿರ್ದಿಷ್ಟ ಹಂತಕ್ಕೆ ಬಂದಾಗ ದೇಹ ಮತ್ತು ಮೆದುಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ ಆ ವಸ್ತುವಿನ ಮೇಲೆ ಆ ವ್ಯಕ್ತಿ ಅವಲಂಬಿತ ಆಗ್ಬಿಡೋದು. ಸೊ ಇಲ್ಲ ಅಂದ್ರೆ ಆ ವ್ಯಕ್ತಿಗೆ ಕೆಲಸ ಅನ್ನೋದು ಅನ್ನು ಮಾಡೋದಕ್ಕೆ ಸಾಧ್ಯ ಆಗದೆ ಇರೋದು. ಇದು ನಾಲ್ಕನೇ ಹಂತ. ಐದನೇ ಹಂತನ ನಾವೇನ್ ಹೇಳ್ತೀವಿ, ವ್ಯಸನ ಅಥವಾ ಎಡಿಕ್ಷನ್ ಅಂತ ಹೇಳ್ತೀವಿ. ಇಲ್ಲಿ ನಾವು ಹಲವಾರು ಅಂದ್ರೆ ಈ ಮುಂಚೆ ಹೇಳಿರುವಂತ ಸಿಂಪ್ಟಮ್ಸ್ ಗಳನ್ನು ನೋಡ್ಕೋತೀವಿ. ಇದರ ಜೊತೆಗೆ ಬೇರೆ ಕೆಲವು ಅಡಿಷನಲ್ ಸಿಂಪ್ಟಮ್ಸ್ ಗಳು ಇರ್ತವೆ. ಅದೇನಪ್ಪಾ ಅಂತ ಹೇಳಿದ್ರೆ, ವ್ಯಕ್ತಿ ಮೂಲತಃ ಯೋಚಿಸಿದ್ದಕ್ಕಿಂತ ಹೆಚ್ಚಿನ ವಸ್ತುನ ಬಳಸೋದು, ಸೊ ಅದು ಟಾಲರೆನ್ಸ್ ಆಯ್ತು. ಇನ್ನೊಂದು, ವಸ್ತುವನ್ನ ಬಳಸೋದನ್ನ ಪ್ರಾರಂಭ ಮಾಡಿದ್ಮೇಲೆ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗದೆ ಇರೋದು. ಈಗ ಸ್ಟಾರ್ಟಿಂಗ್ ಅಲ್ಲಿ ನಾನು ಇವತ್ತು ಆಯ್ತಪ್ಪ ಅರವತ್ತು ಎಂ ಎಲ್ ಮಾತ್ರ ಕುಡಿತೀನಿ ಅಂತ ಅಂದ್ಕೊಂಡಿರೋ ವ್ಯಕ್ತಿ ಆ ಅರವತ್ತು ಅನ್ನೋದು ತ್ರೀ ಸಿಕ್ಸ್ಟಿ ಎಂ ಎಲ್ ಆಗೋ ತನಕ, ಮುನ್ನೂರ ಅರವತ್ತು ಎಂ ಎಲ್ ಆಗೋ ತನಕನೂ ಅವನಿಗೆ ಕಂಟ್ರೋಲ್ ಅನ್ನೋದು ಬರೋದಿಲ್ಲ. ಸೊ ಅದು ಎರಡನೇ ವಿಚಾರ. ಮೂರನೇ ವಿಚಾರ, ಮಾದಕ ದ್ರವ್ಯ ಬಳಕೆಯಿಂದಾಗಿ ಸಂಬಂಧಗಳಲ್ಲೆಲ್ಲ ಸಮಸ್ಯೆ ಅನುಭವಿಸೋದು. ಈಗ ಏನು ಫ್ರೆಂಡ್ಸ್ ಜೊತೆ ಜಗಳ ಮಾಡ್ಕೊಳ್ಳೋದಿರ್ಬೋದು, ಮನೆಯಲ್ಲಿ ಒಂಥರ ಕಿರಿಕಿರಿ ಮಾಡೋದಿರ್ಬೋದು, ಸಮಸ್ಯೆಗಳನ್ನು ಉಂಟು ಮಾಡೋದಿರ್ಬೋದು, ಈ ತರ ಇರಬಹುದು. ಇನ್ನೊಂದು, ವಸ್ತುವನ್ನ ಹುಡುಕ್ಲಿಕ್ಕೆ ಅಥವಾ ಬಳಸಲಿಕ್ಕೆ ಅಥವಾ ಆ ಬಳಕೆಯಿಂದ ಚೇತರಿಸಿಕೊಳ್ಳಿಕ್ಕೆ ಹೆಚ್ಚಿನ ಸಮಯವನ್ನ ಕಳೆಯೋದು. ಈಗ ಫಾರ್ ಎಕ್ಸಾಂಪಲ್ ಒಬ್ರು ಹದಿಹರೆಯದ ಒಬ್ಬ ವ್ಯಕ್ತಿ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೇ ಬಿ ಈಗ ಹಿಂದಿನ ದಿನ ಕುಡ್ದಿರೋದ್ರಿಂದ ಹೊರಗಡೆ ಬಂದು ಕಾಲೇಜ್ ಅನ್ನೋದು ಅಟೆಂಡ್ ಆಗ್ಲಿಕ್ಕೆ ಆಗ್ತಾ ಇಲ್ಲ, ಸೊ ಕಾಲೇಜ್ ಅನ್ನೋದನ್ನ ಬಂಕ್ ಮಾಡೋದಿರಬಹುದು. ಅಥವಾ ಮರುದಿನ ಕೂಡ ಆ ವಸ್ತು ಅಂದ್ರೆ ಬಳಕೆ ಮಾಡೋದು ತಲೆಯಿಂದ ಎಫೆಕ್ಟ್ ಹೋಗ್ತಾ ಇದ್ದ ಹಾಗೆ ಮತ್ತೆ ಬೇಕು ಬೇಕು ಅಂತ ಅನ್ಸೋದಿರ್ಬೋದು. ಇದೆಲ್ಲ ನಾವು ಗಮನಿಸ್ತೀವಿ. ಮಾದಕ ದ್ರವ್ಯ ವ್ಯಸನದಿಂದಾಗಿ ಅವ್ರ ದೈನಂದಿನ ಜವಾಬ್ದಾರಿನ ಮರಿಬೋದು. ಕೆಲವೊಮ್ಮೆ ಈಗ ಒಂದು ಮನೆ ಅಂದ್ಮೇಲೆ ಒಬ್ಬೊಬ್ರದ್ದು ನಿರ್ದಿಷ್ಟ ಒಂದು ರೋಲ್ ಇರುತ್ತೆ, ತನ್ನ ಏನು ರೋಲ್ ಇದೆ ಅದನ್ನ ನಿಭಾಯಿಸ್ಲಿಕ್ಕೆ ಆಗದೆ ಇರೋದಿರಬಹುದು. ಅಥವಾ ವಸ್ತುವಿನ ಮೇಲೆ ಹಂಬಲ ಅಂದ್ರೆ ಕ್ರೇವಿಂಗ್ ಅಂತ ಹೇಳ್ತೀವಿ, ಅದ್ರದ್ದು ಎಫೆಕ್ಟ್ ಮೆದುಳಿಂದ ಕಡಿಮೆ ಆಗ್ತಿದ್ದ ಹಾಗೆ ಬೇಕು ಬೇಕು ಅಂತ ಅನ್ಸೋದು, ನನ್ಗೆ ಆ ವಸ್ತು ಮತ್ತೆ ಸಿಗೋ ತನಕ ನನ್ಗೆ ಬೇರೆ ಯಾವ ಕೆಲಸದ ಮೇಲೂ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗದೆ ಇರ್ಬೋದು. ಇನ್ನೊಂದು, ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಇದ್ದಾಗ್ಲೂ ಕೂಡ, ಈಗ ಕೆಲವೊಮ್ಮೆ ಆಲ್ರೆಡಿ ಒಮ್ಮೆ ಏನಾದ್ರೂ ಅವರು ಚಟ ಮಾಡಿ ಅದರಿಂದ ಅವ್ರಿಗೆ ಸಮಸ್ಯೆ ಆಗಿತ್ತು ಅಂತ ಅಂದ್ಕೊಳ್ಳಿ, ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ಎಲ್ಲ ತಗೊಂಡಿದ್ದಾರೆ, ಆದ್ರೂ ಕೂಡ ಅಷ್ಟೆಲ್ಲ ಸಮಸ್ಯೆ ಫೇಸ್ ಮಾಡಿದ್ಮೇಲೂ ಕೂಡ ಮತ್ತೆ ಅದೇ ಅಂದ್ರೆ ಚಟಕ್ಕೆ ಹೋಗೋದಿರಬಹುದು. ಸೊ ಇದನ್ನ ಗಮನಿಸ್ತೀವಿ. ಕೆಲವೊಮ್ಮೆ ಏನು ಅಪಾಯಕಾರಿ ಸಂದರ್ಭಗಳಲ್ಲಿ ವಸ್ತುವಿನ ಬಳಕೆ, ಈಗ ಏನು ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹೇಳ್ತೀವಿ. ಸೊ ಆ ಹದಿಹರೆಯದ ವಯಸ್ಸಿನಲ್ಲಿ ಕೆಲವೊಮ್ಮೆ ಪೇರೆಂಟ್ಸ್ ಏನೋ ಒಂದು ಟೂ ವೀಲರ್ ತೆಗೆಸ್ಕೊಟ್ಟಿರ್ತಾರೆ, ಅದ್ರ ಮೇಲೆ ಆ ಹುಡುಗ ಕುಡ್ಕೊಂಡು ಗಾಡಿ ಓಡಿಸ್ತಾ ಇದ್ದಾನೆ ಅಂದ್ರೆ ಅದು ಅಪಾಯಕಾರಿ ಸನ್ನಿವೇಶ ಅಂತ ಹೇಳ್ತೀವಿ. ಸೊ ಇಂಥದ್ದೆಲ್ಲ ಅಂದ್ರೆ ಸಿಂಪ್ಟಮ್ಸ್, ಲಕ್ಷಣಗಳನ್ನ ಗಮನಿಸಿದಾಗ ನಾವೇನ್ ಹೇಳ್ತೀವಿ, ಈ ಹುಡುಗ ಅಥವಾ ಹುಡುಗಿಗೆ ಈ ವ್ಯಸನದ ಒಂದು ಕಾಯಿಲೆ ಬಂದಿದೆ ಅಂತ ಹೇಳ್ತೀವಿ. ಲಾಸ್ಟ್ ಹಂತ ಮರುಕಳಿಸುವಿಕೆ. ಮರುಕಳಿಸುವಿಕೆ ಅಂದ್ರೆ ರಿಲ್ಯಾಪ್ಸ್ ಅಂದಾಗ ಏನಾಗುತ್ತೆ, ಇದೊಂದು ಅಡಿಕ್ಷನ್ ಸೈಕಲ್ ಅಲ್ಲಿ ಕೆಲವೊಮ್ಮೆ ನಾವ್ ಏನ್ ಗಮನಿಸ್ತೀವಿ, ನಾವು ಟ್ರೀಟ್ಮೆಂಟ್ ಅನ್ನೋದನ್ನ ಕೊಟ್ಟಿರ್ತೀವಿ, ಪೇಷಂಟ್ ಎಲ್ಲ ಇಂಪ್ರೂವ್ ಆಗಿರ್ತಾರೆ, ಆರಾಮಾಗಿರ್ತಾರೆ, ಮನೆಗೆ ಹೋಗ್ತಾರೆ, ಒಂದು ಮೂರ್ನಾಲ್ಕು ವಾರಗಳಲ್ಲಿ ಕೆಲವೊಮ್ಮೆ ಮತ್ತೆ ಅದೇ ಚಟ ಚಾಲು ಮಾಡ್ಕೋತಾರೆ. ಸೊ ಅದನ್ನ ನಾವು ರಿಲ್ಯಾಪ್ಸ್ ಸೈಕಲ್ ಅಂತ ಹೇಳ್ತೀವಿ.
ಮೇಡಮ್, ಇನ್ನು ಮಕ್ಕಳಲ್ಲಿ ಅಥವಾ ಈ ಹದಿಹರೆಯದವರಲ್ಲಿ ಮಾದಕ ದ್ರವ್ಯ ವ್ಯಸನದ ಸಾಮಾನ್ಯ ರೂಪಗಳು ಅಂತ ನೋಡೋದಾದ್ರೆ ಯಾವ್ಯಾವು ಅಂತ?
ಈಗ ಆಸ್ಪತ್ರೆಗೆ ಯಾವ ಮಕ್ಕಳನ್ನ ನಾವು ಕರೆದುಕೊಂಡು ಬಂದಿರೋರನ್ನ ನೋಡ್ತೀವಿ, ಅವರಲ್ಲಿ ಹೆಚ್ಚಾಗಿ ನಾವು ಗಮನಿಸಿರೋದು ಏನಪ್ಪಾ ಅಂತ ಹೇಳಿದ್ರೆ ಈ ತಂಬಾಕು ಅಥವಾ ನಿಕೋಟಿನ್ ಅಡಿಕ್ಷನ್ ಅಂತ ಏನ್ ಹೇಳ್ತೀವಿ. ಸಣ್ಣ ವಯಸ್ಸಿನಲ್ಲಿ ಸ್ಮೋಕಿಂಗ್ ಮಾಡ್ಬೋದು ಅಥವಾ ಚಿವೇಬಲ್ ಫಾರ್ಮ್ಸ್ ಆಫ್ ಟೊಬ್ಯಾಕೊ, ತಂಬಾಕುಗಳನ್ನ ಜಗ್ಗಿಯೋದಿರ್ಬೋದು, ಇದು ಹೆಚ್ಚಾಗಿ ಗಮನಿಸ್ತೀವಿ. ಇದನ್ನ ಬಿಟ್ರೆ ಕೆಲವೊಮ್ಮೆ ಸರಾಯಿಯನ್ನ ಕುಡಿಯೋದಕ್ಕೆ ಪ್ರಾರಂಭ ಮಾಡೋದು, ಹಾಗೆ ಗಾಂಜಾನ ಯೂಸ್ ಮಾಡೋದು ಗಮನಿಸ್ತೀವಿ. ಇದು ಆಸ್ಪತ್ರೆಗೆ ಕರೆದುಕೊಂಡು ಬರುವಂತ ಒಂದು ಪಾಪ್ಯುಲೇಷನ್ ಆಯ್ತು. ಇದನ್ನ ಬಿಟ್ರೆ ಈಗ ನಾವು ಹೆಚ್ಚಾಗಿ ಏನ್ ಗಮನಿಸ್ತೀವಿ, ಬೀದಿಯಲ್ಲಿರೋ ಮಕ್ಕಳು ಅಥವಾ ಸ್ಟ್ರೀಟ್ ಚಿಲ್ಡ್ರನ್ ಅಂತ ಹೇಳ್ತೀವಿ. ಸೊ ಈ ಮಕ್ಕಳಲ್ಲಿ ಯಾವ ಪ್ಯಾಟರ್ನ್ ಇರುತ್ತಾ ಅಂತ ಹೇಳಿದ್ರೆ, ಒಂದು ಲೈಂಗಿಕ ಅಥವಾ ಒಂದು ದೈಹಿಕ ಹಾಗೂ ಮಾನಸಿಕವಾದ ದೌರ್ಜನ್ಯ ಇರ್ಬೋದು ಅವ್ರ ಮೇಲೆ ಏನ್ ನಡೆಯುತ್ತೆ ಸ್ಟ್ರೀಟ್ ಚಿಲ್ಡ್ರನ್ ಮೇಲೆ. ಆ ಒಂದು ದೈನಂದಿನ ಸಮಸ್ಯೆಗಳಿಂದ ಹೊರಗಡೆ ಬರ್ಲಿಕ್ಕೆ ಅಥವಾ ಆ ಒಂದು ಬಡತನದಿಂದ ಅವರು ಜೀವನದಿಂದ ಏನು ಕೊರಗ್ತಾ ಇರ್ತಾರೆ ಅದರಿಂದ ಪಾರಾಗ್ಲಿಕ್ಕೆ ಕೆಲವೊಮ್ಮೆ ಇವ್ರು ಏನ್ ಮಾಡ್ತಾರೆ, ಮನರಂಜನೆಗೋಸ್ಕರ ಅಗ್ಗದ ಔಷಧಿ ಏನೋ ಬಳಸ್ಲಿಕ್ಕೆ ಪ್ರಾರಂಭ ಮಾಡೋದು. ಆ ಅಗ್ಗದ ಔಷಧಿ ಅಂತ ಬಂದಾಗ ಎಲ್ಲೋ ಒಂದು ನಿದ್ದೆ ಬರುವಂತ ಟ್ಯಾಬ್ಲೆಟ್ಸ್ ಇರ್ಬೋದು, ಅಥವಾ ಕೆಲವೊಮ್ಮೆ ಕಾಫ್ ಸಿರಪ್. ಈ ಕಾಫ್ ಸಿರಪ್ ಇಂದಾನು ಕೂಡ ಕೆಲವರಿಗೆ ಆ ಫೀಲಿಂಗ್ ಆಫ್ ಹೈ ಬರುತ್ತೆ, ಕಾಫ್ ಸಿರಪ್ ಗಳನ್ನ ಬಳಕೆ ಮಾಡೋದಿರಬಹುದು. ಇಲ್ಲ ಒಂದು ಏನೋ ನೋವು ನಿವಾರಕ ಟ್ಯಾಬ್ಲೆಟ್ಸ್ ಇರ್ಬೋದು ಅಥವಾ ನೋವು ನಿವಾರಕ ಮುಲಾಮ್ಗಳಿರ್ಬೋದು, ಇದನ್ನ ಪದೇ ಪದೇ ಬಳಕೆ ಮಾಡೋದು. ಅದರಲ್ಲೂ ಕೂಡ ನೀವು ಏನ್ ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ಬೀದಿಯಲ್ಲಿ ಯಾವ ಮಕ್ಕಳು ಎಲ್ಲ ಹೆಚ್ಚಾಗಿರ್ತಾರೆ ಇವರಲ್ಲಿ ನಾವು ಏನ್ ಗಮನಿಸ್ತೀವಿ, inhalant form of substance abuse ಅಂತ ಹೇಳ್ತೀವಿ. ಅಂದ್ರೆ ಶುಚಿಗೊಳಿಸುವಂತ ದ್ರವಗಳಿರಬಹುದು ಅಥವಾ ಪೆಟ್ರೋಲ್ಗಳಿರ್ಬೋದು, ಡೀಸೆಲ್ಗಳಿರಬಹುದು, ಅಥವಾ ಏನು ಪೇಂಟ್ ಥಿನ್ನರ್ಸ್ ಇರ್ಬೋದು. ಸೊ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಕೂಡ ಅವರಿಗೆ ಒಂಥರ ಆ ನಶೆ ಅನ್ನೋದು ಏರ್ತಾ ಇರುತ್ತೆ. ಸೊ ಈ ಮಕ್ಕಳಲ್ಲಿ ಹೆಚ್ಚಾಗಿ ನಾವು ಈ ಪ್ಯಾಟರ್ನ್ ಅಂದ್ರೆ ಸಬ್ಸ್ಟೆನ್ಸ್ ಯೂಸ್ ಅಂತ ಹೇಳಿ ಬಂದಾಗ, ಮಾದಕ ದ್ರವ್ಯ ವ್ಯಸನ ಅನ್ನೋದು ಬಂದಾಗ ಈ ಮಕ್ಕಳಲ್ಲಿ ಹೆಚ್ಚಾಗಿ ಈ ತರ ಒಂದು ಪ್ಯಾಟರ್ನ್ ಅನ್ನ ಗಮನಿಸ್ತೀವಿ.
ಮೇಡಮ್, ಇನ್ನು ಮಕ್ಕಳಾಗಿರ್ಬೋದು ಅಥವಾ ಈ ಹದಿಹರೆಯದವರಾಗಿರ್ಬೋದು, ಈ ಒಂದು ವ್ಯಸನಕ್ಕೆ ಯಾಕೆ ತೊಡ್ಕೊಳ್ತಾರೆ ಅಂತ?
ಈಗ ಹೆಚ್ಚಾಗಿ ನಾವು ಏನ್ ಗಮನಿಸ್ತೀವಿ, ಮಕ್ಕಳು ಕುತೂಹಲದಿಂದ ಕೂಡಿರೋದ್ರಿಂದ ಹೆಚ್ಚಾಗಿ ಅವರು ತಮ್ಮ ಗೆಳೆಯರು ಏನ್ ಮಾಡ್ತಾರೆ ಅದನ್ನ ನೋಡಿ ಕಲಿಯುವಂತ ಚಾನ್ಸಸ್ಗಳು ಹೆಚ್ಚಿರಬಹುದು. ಅಥವಾ ಕೆಲವೊಮ್ಮೆ ತಂದೆ ತಾಯಿಯರು ಅಂದ್ರೆ ಪೋಷಕರಲ್ಲೂ ಕೂಡ ಮಾದಕ ದ್ರವ್ಯ ವ್ಯಸನದ ಏನಾದ್ರೂ ಲಕ್ಷಣಗಳಿತ್ತು ಅಂತ ಹೇಳಿದ್ರೆ ಅವರು ಅದನ್ನ ಕುತೂಹಲದಿಂದ ತಾವು ಪ್ರಾರಂಭ ಮಾಡುವಂತ ಚಾನ್ಸಸ್ಗಳಿರ್ತವೆ. ಈಗ ಹೆಚ್ಚಾಗಿ ಯುವಕರು ಅಂತ ಹೇಳಿದ ತಕ್ಷಣ ಅದು ಒಂದು ಪ್ರಯೋಗ ಅಥವಾ ಗುರುತನ್ನ ರೂಪಿಸುವಂತ ಸಮಯ ಆಗಿರೋದ್ರಿಂದ ಇದು ಒಂದು ಗಮನಾರ್ಹವಾದ ಕಾರಣ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಈಗ ನಾವು ಯಾಕೆ ಈ ವಿಚಾರದ ಬಗ್ಗೆ ಸ್ವಲ್ಪ ಅಂದ್ರೆ ಗಮನ ಹರಿಸೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಮಾನಿಟರಿಂಗ್ the future ಅನ್ನುವಂತ ಒಂದು ಸಮೀಕ್ಷೆ ಆಯ್ತು. ಅದರಲ್ಲಿ ಏನು ಪತ್ತೆ ಹಚ್ಚಿದ್ದಾರೆ ಅಂತ ಹೇಳಿದ್ರೆ, ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳು ಯಾರಿರ್ತಾರೆ ಅಲ್ಲಿಂದಾನೇ ಆ ಏನು ಅವರಲ್ಲಿ ಮಾದಕ ದ್ರವ್ಯ ವ್ಯಸನ ಅನ್ನೋದನ್ನ ಅವರು ಗಮನಿಸ್ತಾ ಹೋದಾಗ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಒಂದು ಶೇಕಡವಾರು ಜನರು ತಮ್ಮ ಜೀವಿತಾವಧಿಯಲ್ಲಿ ಒಂದಕ್ಕಿಂತ ಹೆಚ್ಚು ಅಕ್ರಮ ವಸ್ತುಗಳನ್ನ ಬಳಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದ್ರದ್ದು ಶೇಕಡ ಅವ್ರು ಹೇಳಿದ್ದಾರೆ. Inhalant form of substance abuse ನಾವು ಚರ್ಚೆ ಮಾಡಿರೋ ತರ ಅದು ಅಂಟಿರ್ಬೋದು ಅಥವಾ ಯಾವುದೇ ದ್ರವಗಳಿರ್ಬೋದು, ಆರು ಪಾಯಿಂಟ್ ಮೂರು ಶೇಕಡ ಜನರಿಗೆ ಈ ಚಟ ಇದೆ ಅಂತ ಹೇಳಿದ್ದಾರೆ. ಭ್ರಮೆಕಾರಕಗಳು ಅಂದ್ರೆ ಎಲ್ ಎಸ್ ಡಿ ಅಂತ ಹೇಳ್ತೀವಿ, ಕೆಲವು ಅಣಬೆಗಳು ಅಂತ ಹೇಳ್ತೀವಿ, ಇವುಗಳನ್ನ ಪ್ರಯೋಗ ಮಾಡ್ತಿರುವಂತ ಪಾಪ್ಯುಲೇಷನ್ ಈ ಅಂದ್ರೆ ಎಷ್ಟು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಮಕ್ಕಳು ಆರು ಪಾಯಿಂಟ್ ಆರು ಶೇಕಡ ಅಂತ ಬಂದಿದೆ. ಕೊಕೇನ್ಗಳನ್ನ ಬಳಸ್ತಾ ಇರುವಂತ ಪಾಪ್ಯುಲೇಷನ್ ಒಂದು ಪಾಯಿಂಟ್ ಮೂರು ಶೇಕಡ ಅಂತ ಬಂದಿದೆ. ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೆಲವು ಏನು ಮಿಥೈಲ್ ಫೆನಿಡೇಟ್ ಅಥವಾ ಕೆಲವು ಸ್ಟಿಮ್ಯುಲೆಂಟ್ ಫಾರ್ಮ್ ಆಫ್ ಮೆಡಿಕೇಶನ್ಸ್ ಅಂತ ಹೇಳ್ತೀವಿ, ಅಂದ್ರೆ ಮೆಡಿಸಿನ್ ಗಳನ್ನ ಯೂಸ್ ಮಾಡ್ಕೊಂಡು ಈ ತರ ಚಟ ಹತ್ತಿಸ್ಕೊಂಡಿರೋರು ಪಾಯಿಂಟ್ ಆರು ಶೇಕಡ ಅಂತ ಹೇಳಿದ್ದಾರೆ. ಹೆರಾಯಿನ್ ಗಳ ಬಳಕೆ ಮಾಡ್ತಿರೋರು ಪಾಯಿಂಟ್ ಎರಡು ಶೇಕಡ ಅಂತ ಹೇಳಿದ್ದಾರೆ. ಸೊ ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ಗಮನಿಸ್ಲಿಕ್ಕೆ ಹೋದ್ರೆ ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತೈದು ಕೋಟಿ ಇದೆ. ಅದರಲ್ಲಿ ಎಷ್ಟೋ ಸಾಧಾರಣ ಮುನ್ನೂರ ಎಂಬತ್ತೆರಡು ಮಿಲಿಯನ್ ಜನ ಏನಿದ್ದಾರೆ ನಮ್ಮ ದೇಶದಲ್ಲಿ ಯುವ ಜನತೆನೇ ಇದೆ. ಹಾಗಾಗಿ ಇದರಲ್ಲಿ ಎಷ್ಟು ಪರ್ಸೆಂಟ್ ಜನರು ಈ ಮಾದಕ ದ್ರವ್ಯ ಅನ್ನೋದನ್ನ ಬಳಕೆ ಮಾಡ್ಲಿಕ್ಕೆ ಸಾಧ್ಯ ಇದೆ, ಹಾಗೆ ಈ ಚಟಕ್ಕೆ ತುತ್ತಾಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ಗಮನಿಸಿದ್ರೆ ಅದು ನಮ್ಗೆ ನಿಜವಾಗ್ಲೂ ಒಂದು ಅಂಜಿಕೆ ಹುಟ್ಟುವಂತ ಒಂದು ಶೇಕಡಾನೇ ಬರುತ್ತೆ. ಇನ್ನೊಂದು ನಾವು ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಭಾರತದಲ್ಲಿ ಮೇ ಬಿ ಆ ರೆಗ್ಯುಲೇಷನ್ಸ್ ಅನ್ನೋದು ಅಷ್ಟೊಂದು ಸ್ಟ್ರಿಕ್ಟ್ ಆಗಿದೆಯಾ ಅಂತ ನೋಡಿದ್ರೆ, ನೀವು ಉತ್ತರ ಭಾರತದ ಕಡೆ ಹೋದ್ರೆ ಈ ಪಂಜಾಬ್ ಇರ್ಬೋದು, ಇಂಥ ಜಾಗದಲ್ಲಿ ರೆಗ್ಯುಲೇಷನ್ಸ್ ಅನ್ನೋದು ಸ್ಟ್ರಿಕ್ಟ್ ಆಗಿಲ್ಲ. ಹಾಗಾಗಿ ಚಟ ಅನ್ನೋದು ಮಾಡೋರು ಕೂಡ ರಾಜಾರೋಷವಾಗಿ ಮಾಡ್ತಾ ಇರ್ತಾರೆ, ಅವ್ರ ವಿರುದ್ಧ ಏನು ಕಾನೂನು ಕ್ರಮ ಅನ್ನೋದು ಕೈಗೊಳ್ತಾ ಇರೋದಿಲ್ಲ. ಹಾಗಾಗಿ ಸಣ್ಣ ವಯಸ್ಸಿನಲ್ಲಿಯೇ ಈ ಮಕ್ಕಳು ಈ ಪ್ರಯೋಗ ಅನ್ನೋದನ್ನ ಮಾಡಿ ಆ ಮಾದಕ ದ್ರವ್ಯದ ವ್ಯಸನಕ್ಕೆ ತುತ್ತಾಗುವಂತ ಚಾನ್ಸಸ್ಗಳು ಜಾಸ್ತಿನೇ ಇರ್ತವೆ ಅಂತ ಗಮನಕ್ಕೆ ಬಂದಿದೆ.
ಮೇಡಮ್, ಇನ್ನು ಮಕ್ಕಳಲ್ಲಿ ಒಂದು ಮಾದಕ ದ್ರವ್ಯ ವ್ಯಸನ ಅಂದ್ರೆ ವಸ್ತು ಬಳಕೆಯ ಚಿಹ್ನೆಗಳು ಏನಾದ್ರೂ ಇದೆಯಾ? ಪೋಷಕರಾಗಿರ್ಲಿ ಅಥವಾ ತಂದೆ ತಾಯಿಗಳು ಯಾವ ರೀತಿ ಅದನ್ನ ಗುರುತಿಸಬಹುದು ಅಂತ?
ಈಗ ಹೆಚ್ಚಾಗಿ ಯಾವುದೇ ಒಂದು ಮಗು ಇರ್ಬೋದು ಅಥವಾ ಹದಿಹರೆಯದ ವಯಸ್ಸಿನ ಹುಡುಗ ಅಥವಾ ಹುಡುಗಿ ಇರ್ಬೋದು, ಅವರು ಮಾದಕ ದ್ರವ್ಯ ಬಳಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ರಾಜಾರೋಷವಾಗಿ ಎಲ್ಲರ ಮುಂದೆ ಅಂತೂ ಮಾಡ್ತಾ ಇರೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಪೇರೆಂಟ್ಸ್ ಯಾವುದರಿಂದ ಸಂಶಯ ಬೀಳಬಹುದು ಮಗ ಅಥವಾ ಮಗಳಲ್ಲಿ ಏನಾದ್ರು ಚೇಂಜಸ್ ಆಗ್ತಾ ಇದೆಯಾ ಅಂತ ಹೇಳಿದ್ರೆ, ಒಂದು ಯಾವಾಗ್ಲೂ ಸಂಶಯಗ್ರಸ್ತ ಅಥವಾ ಕಿರಿಕಿರಿ ಅಥವಾ ಆತಂಕದಿಂದ ಇರುವಂತ ಮನಸ್ಥಿತಿ ಇರ್ಬೋದು. ಕೆಲವೊಮ್ಮೆ ಕೆಲಸದಲ್ಲಿ ಅವರಿಗೆ ಉಳಿಲಿಕ್ಕೆ ಅಥವಾ ಯಾವುದೇ ಒಂದು ಕೆಲಸ ಕೊಟ್ಟಿರುವಾಗ ಅದರ ಮೇಲೆ ಗಮನ ಹರಿಸ್ಲಿಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ಕೆಲವೊಮ್ಮೆ ತಂದೆ ತಾಯಿಯರು ಮನೆಯಲ್ಲಿ ಏನೋ ಹಣ ಇಟ್ಟಿರ್ತಾರೆ, ಆ ಹಣ ಕಳ್ಳತನ ಆಗಿರುತ್ತೆ. ಕೆಲವೊಮ್ಮೆ ಅವ್ರಿಗೆ ಗೊತ್ತಿರುತ್ತೆ ಮಗ ಅಥವಾ ಮಗಳು ಸುಳ್ಳು ಹೇಳ್ತಾ ಇದ್ದಾರೆ ಅಂತ, ಆದ್ರೂ ಕೂಡ ವೈಟ್ ಲೈಸ್ ಅಂತ ಹೇಳ್ತೀವಿ, ಮುಖದ ಮೇಲೆ ಹೊಡೆದ ಹಾಗೆ ಸುಳ್ಳು ಹೇಳೋದು ಒಂದು ಅಭ್ಯಾಸ ಕಲ್ತಿರ್ತಾರೆ. ಕೆಲವೊಮ್ಮೆ ತುಂಬಾ ರಹಸ್ಯವಾಗಿರೋದು, ಇದಕ್ಕಿಂತ ಮುಂಚೆ ಬೆಡ್ರೂಮಿಗೆಲ್ಲ ಅಪ್ಪ ಅಮ್ಮನಿಗೆ ಬರಕ್ ಬಿಡ್ತಾ ಇದ್ರೆ ಇತ್ತೀಚೆಗೆ ಇದು ನಂದೇ ಪ್ರೈವೇಟ್ ಸ್ಪೇಸ್ ಅಂತ ಹೇಳೋದು, ಯಾವಾಗ್ಲೂ ಡೋರ್ ಲಾಕ್ ಹಾಕೊಂಡೇ ಇರೋದು, ಒಳಗಡೆ ತಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋ ಮಾಹಿತಿ ಬೇರೆಯವ್ರಿಗೆ ಗೊತ್ತಾಗದೆ ಇರೋ ತರ ಇರೋದು, ಹಿಂಗೂ ಕೆಲವೊಮ್ಮೆ ನಾವು ಚೇಂಜಸ್ ಗಳನ್ನ ಗಮನಿಸಬಹುದು. ಕೆಲವೊಮ್ಮೆ ಅವ್ರು ಯಾವ ಜೊತೆ ಅಂದ್ರೆ ಯಾರ ಜೊತೆ ಫ್ರೆಂಡ್ಸ್ ಆಗಿದ್ರು ಅಂದ್ರೆ ಸ್ನೇಹಿತರಲ್ಲಿ ಬದಲಾವಣೆ, ಮುಂಚೆ ಮೇ ಬಿ ಶಾಲೆಗೆ ಹೋಗೋದು ಬರೋದು ಮಾಡ್ಬೇಕಿದ್ರೆ ಯಾವ ಫ್ರೆಂಡ್ಸ್ ಬೇರೆ ಪ್ರವಾಸನೂ ಹತ್ತಿದೆ ಅಂತ ಆದ್ರೆ, ಇನ್ನೊಂದು ಸ್ಕೂಲ್ ಪರ್ಫಾರ್ಮೆನ್ಸ್ ಅನ್ನೋದು ಹೇಗಿತ್ತು, ಈಗ ಮುಂಚೆ ಶಾಲೆಯಲ್ಲಿ ಮಗ ಅಥವಾ ಮಗಳು ಚೆನ್ನಾಗಿ ಓದು ವಿದ್ಯಾಭ್ಯಾಸ ಮಾಡ್ತಿದ್ಲು, ಇತ್ತೀಚೆಗೆ ಆ ಕಾರ್ಯಕ್ಷಮತೆ ಅನ್ನೋದು ಕಡಿಮೆ ಆಗ್ತಾ ಇದೆ, ಹವ್ಯಾಸ ಅನ್ನೋದು ಏನಿತ್ತು ಆ ಮಗುಗೆ ಅದರಲ್ಲೂ ಕೂಡ ಆಸಕ್ತಿ ಕಡಿಮೆ ಆಗ್ತಾ ಇದೆ, ಇಂಥದ್ದು ಒಂದು ಗಮನಕ್ಕೆ ಬರ್ಬೋದು. ಕೆಲವೊಮ್ಮೆ ನಿದ್ದೆ ಅನ್ನೋದು ಮುಂಚೆ ಎಷ್ಟು ಮಾಡ್ತಿದ್ರು ಇತ್ತೀಚೆಗೆ ಅಷ್ಟು ನಿದ್ದೆ ಮಾಡ್ತಾ ಇಲ್ಲ, ಅಥವಾ ಮುಂಚೆ ಎಷ್ಟು ಪ್ರಮಾಣದಲ್ಲಿ ಊಟ ಅನ್ನೋದು ಸೇವನೆ ಮಾಡ್ತಿದ್ರು ಅಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡದೇ ಇರ್ಬೋದು, ಅಥವಾ ಕೆಲವೊಮ್ಮೆ ವಿಪರೀತ ಹಸಿವಾದ ಹಾಗೆ ಪದೇ ಪದೇ ತಿಂತಾ ಇರೋದು, ಇದು ಗಾಂಜಾ ಯಾರು ಸೇವನೆ ಮಾಡ್ತಾರೆ ಅಂತ ಮಕ್ಕಳಲ್ಲಿ ಈ ಲಕ್ಷಣಗಳು ಕಂಡು ಬರ್ತವೆ. ಕೆಲವೊಮ್ಮೆ ಮನೆಗೆ ತುಂಬಾ ಲೇಟ್ ಆಗಿ ಬರೋದಿರ್ಬೋದು, ಬಂದಾಗ ಕಣ್ಣುಗಳ ಬಣ್ಣ ಅನ್ನೋದು ಬದಲಿ ಆಗಿರೋದು, ತುಂಬಾ ಕೆಂಪಗಾಗಿರೋದು, ಇಂಥದ್ದೆಲ್ಲ ಇದ್ದಾಗ, ಅಥವಾ ಮಗ ಅಥವಾ ಮಗಳು ಬಂದಾಗ ಎಲ್ಲೋ ಒಂದು ಸ್ಮೋಕ್ ಮಾಡಿರುವಂತ ಸ್ಮೆಲ್ ಬರೋದಿರ್ಬೋದು, ಇಂಥದ್ದೆಲ್ಲ ಇದ್ದಾಗ ಆ ಹುಡುಗ ಅಥವಾ ಹುಡುಗಿ ಎಲ್ಲಿಯಾದ್ರೂ ಮಾದಕ ದ್ರವ್ಯದ ಪ್ರಯೋಗಕ್ಕೆ ಇಳ್ದಿದಾರಾ ಅನ್ನೋದನ್ನ ತಂದೆ ತಾಯಿಯರು ಗಮನದಲ್ಲಿ ಇಟ್ಕೋಬೇಕಾಗತ್ತೆ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಮೊಗ್ಗಿನ ಮನಸ್ಸು ಮಾನಸಿಕ ಆರೋಗ್ಯ ಜಾಗೃತಿ ಸರಣಿ ಕಾರ್ಯಕ್ರಮವನ್ನ ನಿಮ್ಮ ಕೆಎಲ್ಇ ವೇಣುಧ್ವನಿಯಲ್ಲಿ. ಮಕ್ಕಳಲ್ಲಿ ಮತ್ತು ಹದಿಹರೆಯದವರಲ್ಲಿ ಮಾದಕ ವಸ್ತು ಬಳಕೆಯ ಅಸ್ವಸ್ಥತೆಗಳು ಈ ವಿಷಯವಾಗಿ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ ಕೆಎಲ್ಇ ಶತಮಾನೋತ್ಸವ ಚಾರಿಟಬಲ್ ಆಸ್ಪತ್ರೆ ಯಳ್ಳೂರು ಬೆಳಗಾವಿಯ ಮನೋರೋಗ ವಿಭಾಗದ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ ಸಹಾಯಕ ಪ್ರಾಧ್ಯಾಪಕರು. ಮೇಡಮ್, ಇನ್ನು ಈ ಒಂದು ಮಾದಕ ದ್ರವ್ಯ ವ್ಯಸನಕ್ಕೆ ಒಂದು ಸಾಮಾನ್ಯವಾಗಿ ವ್ಯಸನದಿಂದ ಸಾಮಾನ್ಯವಾಗಿ ಕಂಡುಬರುವಂತಹ ಅಪಾಯಕಾರಿ ಅಂಶಗಳು, ಕಾಮನ್ ರಿಸ್ಕ್ ಅಂತ ನೋಡೋದಾದ್ರೆ ಯಾವ್ಯಾವು ಅಂತ?
ಈಗ the most commonest risk factors ಅಂತ ಹೇಳಿದ್ರೆ, ಅಪಾಯಕಾರಿ ಅಂಶಗಳು ಅಂತ ಹೇಳಿದ್ರೆ, ನಾವು ಗಮನಿಸೋದು ಮಾದಕ ವ್ಯಸನದ ಕುಟುಂಬದ ಇತಿಹಾಸ. ಅಂದ್ರೆ ಈಗ ತಂದೆ ಅವರು ಸರಾಯಿ ಕುಡಿತಾ ಇದ್ರು ಅಂತ ಹೇಳಿದ್ರೆ ಮಗನಲ್ಲೂ ಆ ಜೆನೆಟಿಕ್ ಕಾಂಪೊನೆಂಟು ಇರುವಂತ ಸಾಧ್ಯತೆಗಳು ಹೆಚ್ಚಿರ್ತವೆ. ಅದನ್ನ ಹೊರತುಪಡಿಸಿ ಈಗ ಒಂದು ಮಗು ತಂದೆ ಪ್ರತಿ ದಿವಸ ಏನು ಕೆಲಸದ ಜಾಗದಿಂದ ಬರ್ಬೇಕಿದ್ರೆ ಕುಡ್ದು ಬರ್ತಾ ಇದ್ದಾರೆ, ಅಥವಾ ಮನೆಗೆ ಬಾಟಲ್ ಅನ್ನ ಹಿಡ್ಕೊಂಡು ಬಂದು ಮನೆ ಮಂದಿ ಮುಂದೆನೆ ರಾಜಾರೋಷವಾಗಿ ಕುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಮಗು ಕೂಡ ಆ ಒಂದು ಏನು ಅಭ್ಯಾಸನ ಕಲಿಯೋ ಸಾಧ್ಯತೆಗಳು ಇರ್ತವೆ. ಇದನ್ನ ಹೊರತುಪಡಿಸಿ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಅನ್ನೋದನ್ನ ಕನ್ಸಿಡರ್ ಮಾಡಿದ್ರೆ ಎ ಡಿ ಎಚ್ ಡಿ ಕಾಯಿಲೆ ಹೆಚ್ಚಾಗಿ ಸಣ್ಣ ವಯಸ್ಸಿನಲ್ಲಿ ಯಾವ ಮಕ್ಕಳಲ್ಲಿ ಇತ್ತು ಆ ಮಕ್ಕಳಿಗೆ ಅದಕ್ಕೆ ಟ್ರೀಟ್ಮೆಂಟ್ ಅನ್ನೋದನ್ನ ಕೊಡದೇ ಇದ್ದಾಗ ಹೆಚ್ಚಾಗಿ ಹದಿಹರೆಯ ಅನ್ನೋದು ಬಂದಾಗ ಅವರಲ್ಲಿ ಆ ಒಂದು ಏನು ಇಂಪಲ್ಸಿವ್ ಡಿಸಿಷನ್ ಮೇಕಿಂಗ್ ಇರಬಹುದು, ಅಂದ್ರೆ ಅವರಿಗೆ ತನ್ನ ಮೇಲೆ ಹತೋಟಿ ಅನ್ನೋದು ಇಲ್ಲದೆ ಇದ್ದಾಗ ಕೆಲವೊಮ್ಮೆ ಈ ತರ ಹೊಸ ಹೊಸ ಪ್ರಯೋಗಗಳಿಗೆ ಇಳಿಯೋ ಸಾಧ್ಯತೆಗಳು ಹೆಚ್ಚಿರ್ತವೆ. ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಹದಿಹರೆಯದವರಲ್ಲಿ ಕೆಲವೊಮ್ಮೆ ಖಿನ್ನತೆ ಅಥವಾ ಆತಂಕ ಇದ್ದಾಗ ಅವ್ರು ಅದನ್ನ ಸಪೋಸ್ ಫ್ರೆಂಡ್ಸ್ ಜೊತೆ ಯಾರ ಜೊತೆಗೋ ಹಂಚ್ಕೊಂಡ್ರು ಅಂತ ಹೇಳಿದ್ರೆ ಅವರು ಇಂಥ ಒಂದು ಸಲಹೆಗಳನ್ನು ಕೊಡೋ ಚಾನ್ಸಸ್ ಇರ್ತವೆ. ನೀನ್ ಒಂದಿನ ಆಲ್ಕೋಹಾಲ್ ಕುಡಿದ್ ನೋಡು, ಸ್ವಲ್ಪ ನಿಂಗೇನ್ ಬೇಜಾರಿದೆ ಅದು ಇಂಪ್ರೂವ್ ಆಗುತ್ತೆ, ಅಥವಾ ನೀನು ಏನು ಆತಂಕ ಆಗುತ್ತೆ ಹೆದರಿಕೆ ಬರುತ್ತೆ ಅಂತ ಏನ್ ಹೇಳ್ತೀಯಾ, ಒಂದ್ ಪೆಗ್ ಆಲ್ಕೋಹಾಲ್ ಹಾಕೊಂಡು ಹೋಗು ನಿಂಗೆ ಫುಲ್ ಧೈರ್ಯ ಬಂದ್ಬಿಡುತ್ತೆ. ಸೊ ಇಂತಹ ಒಂದು ಸಲಹೆಗಳನ್ನ ಕೇಳ್ಕೊಂಡು ಕೆಲವೊಮ್ಮೆ ದಾರಿ ತಪ್ಪುವಂತ ಚಾನ್ಸಸ್ಗಳಿರ್ಬೋದು. ಸೊ ಅದು ಕೂಡ ಒಂದು ರಿಸ್ಕ್ ಫ್ಯಾಕ್ಟರ್ ಅಂತಾನೆ ನಾವು ಪರಿಗಣಿಸ್ತೀವಿ. ಇನ್ನೊಂದು ಏನು ಆಘಾತಕಾರಿ ನಡವಳಿಕೆಗಳ ಇತಿಹಾಸ. ಈಗ ಇದಕ್ಕಿಂತ ಮುಂಚೆ ಸಣ್ಣ ವಯಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಅವರು ಗಮನಿಸಿದ್ರು, ಅಂದ್ರೆ ಕುಡಿದು ಬಂದು ಯಾರೋ ಇನ್ನೊಬ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರು, ಅವ್ರಿಗೆ ಅವಾಗ ತುಂಬಾ ಪವರ್ ಬಂದಿತ್ತು, ಇಂಥದ್ದೇನಾದ್ರೂ ನೋಡಿದ್ರು ಅಂದ್ರೆ ಅದನ್ನ ಒಂದು ತಪ್ಪು ತಿಳುವಳಿಕೆ ಅವ್ರ ತಲೆಯಲ್ಲಿ ಕೂತು ಕೂಡ ಕೆಲವೊಮ್ಮೆ ಈ ತರ ಆಘಾತಕಾರಿ ಘಟನೆಯಿಂದಾನು ಪ್ರೋತ್ಸಾಹಿತರಾಗುವಂತ ಸಾಧ್ಯತೆಗಳು ಇರ್ತವೆ. ಇನ್ನೊಂದು ಕೆಲವೊಮ್ಮೆ ಕಡಿಮೆ ಸ್ವಾಭಿಮಾನ ಇರೋರು, ಅಂದ್ರೆ ಅವರಿಗೆ ಯಾವಾಗ್ಲೂ ಒಂಥರ ಸಂಕೋಚ ಅಥವಾ ಮುಜುಗರದ ವ್ಯಕ್ತಿ ಆಗಿದ್ರೆ ಅದರಿಂದಾಗಿ ಹೊರಗಡೆ ಬರೋದಕ್ಕೆ ಕೆಲವೊಮ್ಮೆ ಸರಾಯಿ ಅಥವಾ ಏನಾದ್ರೂ ಮಾದಕ ದ್ರವ್ಯ ವಸ್ತುನ ಬಳಕೆ ಮಾಡಿದಾಗ ಅದರಿಂದ ಹೊರಗಡೆ ಬರಕ್ ಸಾಧ್ಯ ಇದೆಯಾ ಅಂತ ಹೇಳಿ ಒಂದು ಪ್ರಯೋಗ ಮಾಡುವಂತ ಚಾನ್ಸಸ್ ಇರ್ತವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಏನು ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ಇವಾಗ ಮೀಡಿಯಾ ಅಂದ್ರೆ ನಾವು ಸಿನಿಮಾಗಳಲ್ಲಿ ಏನ್ ನೋಡ್ತೀವಿ, ಒಬ್ಬ ಹೀರೋ ಅಂತ ಹೇಳಿದ್ರೆ ಅವನು ಕುಡ್ಕೊಂಡ್ ಬಂದ ಅಥವಾ ಅವನೇನೋ ಸ್ಮೋಕ್ ಮಾಡ್ಕೊಂಡ್ ಬಂದ ಅಂತ ಹೇಳಿದ್ರೆ ಅದನ್ನ ನಾವು ಗ್ಲೋರಿಫೈ ಮಾಡ್ತೀವಿ. ಹೀರೋ ಅಂತ ಹೇಳಿದ್ರೆ ಇದೆಲ್ಲ ಕೆಟ್ಟ ಚಟಗಳಿದ್ರೆ ಅವ್ನು ಹೀರೋ ಅಂತ ಹೇಳಿ. ಸೊ ಅದನ್ನ ನೋಡಿ ಕೂಡ ಮಕ್ಕಳು ದಾರಿ ತಪ್ಪುವಂತ ಚಾನ್ಸಸ್ಗಳು ಹೆಚ್ಚಿರ್ತವೆ ಅಂತ ಹೇಳ್ತೀವಿ.
ಮೇಡಮ್, ಇನ್ನು ಈ ಒಂದು ಹದಿಹರೆಯದವರ ಮೇಲೆ ಒಂದು ಮಾದಕ ವ್ಯಸನದ ಪರಿಣಾಮಗಳು, ಉಂಟಾಗುವಂತಹ ಪರಿಣಾಮಗಳ ಬಗ್ಗೆ.
ಈಗ ಹೆಚ್ಚಾಗಿ ಏನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ಸಣ್ಣ ವಯಸ್ಸಿನಲ್ಲಿ ಮೆದುಳು ಅನ್ನೋದು ಇನ್ನೂ ಪೂರ್ತಿಯಾಗಿ ಬೆಳವಣಿಗೆ ಆಗಿರೋದಿಲ್ಲ. ಎಸ್ಪೆಷಲಿ ನಾವೇನ್ ಹೇಳ್ತೀವಿ, ಫ್ರಾಂಟಲ್ ಲೋಬ್ ಅಂತ ಹೇಳ್ತೀವಿ, ಮೆದುಳಿನ ಮುಂಭಾಗ ಅನ್ನೋದು ಇನ್ನೂ ಬೆಳೀತಾ ಇರುವಂತ ಪರಿಸ್ಥಿತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ಆಲ್ರೆಡಿ ಆ ಮೆದುಳಿನ ಮೇಲೆ ಮಾದಕ ದ್ರವ್ಯ ಅನ್ನೋದು ಪರಿಣಾಮ ಬೀರ್ತು ಅಂತ ಹೇಳಿದ್ರೆ ಏನಾಗುತ್ತೆ, ಆ ಮಗುಗೆ ಒಂದು ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಅನ್ನೋದು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಅಂದ್ರೆ ಕಳಪೆ ತೀರ್ಪು ಅಂತ ಹೇಳ್ತೀವಿ. ಸೊ ಏನಾಗಬಹುದು, ಇದರಿಂದಾಗಿ ಒಂದು ಹದಿಹರೆಯದ ಮಕ್ಕಳಿಗೆ ಒಂದು ಸಾಮಾಜಿಕವಾಗಿ ಅಥವಾ ಒಂದು ವೈಯಕ್ತಿಕವಾಗಿ ಹೇಗೆ ಸಂವಹನ ಮಾಡಬೇಕು, ಒಂದು ಸೊಸೈಟಿದಲ್ಲಿ ನಾನು ಹೆಂಗಿರ್ಬೇಕು, ಇದ್ರ ಬಗ್ಗೆ ಕೆಲವೊಮ್ಮೆ ಅವರಿಗೆ ಏನು ನಿರ್ಧಾರ ಅನ್ನೋದನ್ನ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಹದಿಹರೆಯದ ವಯಸ್ಸಿನಲ್ಲೇ ಮಾದಕ ದ್ರವ್ಯ ವ್ಯಸನ ಅಥವಾ ಸೇವನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರೋರು ಹೆಚ್ಚಾಗಿ ವಯಸ್ಸಿಗೆ ಮುಂಚಿತವಾಗಿ ಲೈಂಗಿಕ ಚಟುವಟಿಕೆಗಳಲ್ಲೆಲ್ಲ ಇನ್ವಾಲ್ವ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಅಂದ್ರೆ ಅವರು ತಿಳಿದು ಮಾಡಿರ್ಬೋದು, ಕೆಲವೊಮ್ಮೆ ತಿಳಿದೇನೂ ಮಾಡಿರ್ಬೋದು. ಅಂದ್ರೆ ಅವರನ್ನ ಬೇರೆಯವರು ಅಂದ್ರೆ ಏನು ಅಬ್ಯೂಸ್ ಮಾಡುವಂತ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಲೈಂಗಿಕ ಇದು ಚಟುವಟಿಕೆಯಲ್ಲಿ ತೊಡಗಬೇಕು ಅಂತ ಹೇಳಿದ್ರೆ ಕೆಲವೊಮ್ಮೆ ಅವರಿಗೆ ಅದು ಅದನ್ನ ಒಪೋಸ್ ಮಾಡುವಂತ ಒಂದು ಕೆಪಾಸಿಟಿ ನಶೆಯಲ್ಲಿದ್ರು ಅಂತ ಹೇಳಿದ್ರೆ ಕೆಲವೊಮ್ಮೆ ಅವರ ಮೇಲೆ ದೌರ್ಜನ್ಯ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ ಅಂತ ಹೇಳ್ತೀವಿ. ಇನ್ನೊಂದು ಮಾನಸಿಕ ಆರೋಗ್ಯ ಅಸ್ವಸ್ಥತೆಗಳು. ಕೆಲವೊಮ್ಮೆ ಇದು ಸಣ್ಣ ವಯಸ್ಸಿನಲ್ಲೇ ಏನು ಚಟಗಳನ್ನ ಪ್ರಾರಂಭ ಮಾಡ್ತಾರೆ, ಆ ಚಟಗಳಿಗೆ ತುತ್ತಾಗಿನೇ ಕೆಲವೊಮ್ಮೆ ಸೆಕೆಂಡರಿ ಡಿಪ್ರೆಷನ್ ಅಂದ್ರೆ ಕೆಲವೊಮ್ಮೆ ಅದರಿಂದಾನೇ ಖಿನ್ನತೆ ಕಾಯಿಲೆ ಇರ್ಬೋದು, ಅಥವಾ ಆ ಮಾದಕ ದ್ರವ್ಯ ಸಿಗದೇ ಇದ್ದಾಗ ಅದರಿಂದ ಏನು ಕೆಲವೊಮ್ಮೆ ವಿಡ್ರಾಲ್ ಸಿಂಪ್ಟಮ್ಸ್ ಆಗ್ತವೆ, ಅದರಿಂದ ಏನೋ ಒಂಥರ ಆತಂಕದ ಕಾಯಿಲೆ ಇರ್ಬೋದು. ಸೊ ಇದೆಲ್ಲಾನು ಕೂಡ ಸೆಕೆಂಡರಿ ಟು ಸಬ್ಸ್ಟೆನ್ಸ್ ಅಬ್ಯೂಸ್ ಅನ್ನೋದು ಚಾಲು ಆಗೋ ಸಾಧ್ಯತೆಗಳಿರ್ತವೆ. ನಾಲ್ಕನೇದು ಏನಪ್ಪಾ ಅಂತ ಹೇಳಿದ್ರೆ ಚಾಲನೆಯಲ್ಲಿ ತೊಂದರೆ. ಈಗ ಒಬ್ಬ ವ್ಯಕ್ತಿ ಯಾವುದೇ ಒಂದು ವೆಹಿಕಲ್ ಅನ್ನೋದನ್ನ ಸರಿಯಾಗಿ ಡ್ರೈವ್ ಮಾಡ್ತಾ ಇರಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿಯ ಮೆದುಳು, ಕೈಕಾಲು ಎಲ್ಲ ಕೋಆರ್ಡಿನೇಷನ್ ಅಲ್ಲಿ ಕೆಲಸ ಮಾಡ್ತಿತ್ತು ಅಂತ ಹೇಳಿದ್ರೆ ಮಾತ್ರ ಆ ಚಾಲನೆ ಅನ್ನೋದು ಸರಿಯಾಗಿರ್ಲಿಕ್ಕೆ ಸಾಧ್ಯ. ಈಗ ಹದಿಹರೆಯದ ವಯಸ್ಸಿನಲ್ಲೇ ತಂದೆ ತಾಯಿಯರು ಅವ್ರಿಗೆ ಆಲ್ರೆಡಿ ವೆಹಿಕಲ್ ಕೊಟ್ ಕೊಡ್ಸ್ಬಿಟ್ಟಿದ್ದಾರೆ, ಅದ್ರ ಮೇಲೆ ಈ ಹುಡುಗ ಅನ್ನೋನು ಮಾದಕ ದ್ರವ್ಯ ವ್ಯಸನ ಮಾಡಿದಾನೆ ಅಂತ ಹೇಳಿದ್ರೆ ಅದರಿಂದಾಗಿ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರ್ತವೆ, ಬೇರೆಯವರಿಗೂ ಕೂಡ ಅಪಾಯ ಆಗುವಂತ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಇನ್ನೊಂದು ಕಡೆಯದಾಗಿ ಶಾಲೆಯ ಏನು ಪರ್ಫಾರ್ಮೆನ್ಸ್ ಅಲ್ಲಿ ಕಾರ್ಯಕ್ಷಮತೆ ಏನಿರುತ್ತೆ ಅದರಲ್ಲಿ ಕೂಡ ನಿಧಾನವಾಗಿ ಕುಂಠಿತ ಅನ್ನೋದು ಆಗ್ತಾ ಬರಬಹುದು ಅಂತ ನಾವು ಗಮನಿಸ್ತೀವಿ.
ಮೇಡಮ್, ಹಾಗಿದ್ರೆ ಈ ಒಂದು ಮಕ್ಕಳಲ್ಲಿ ಅಥವಾ ಹದಿಹರೆಯದವರು ಮಾದಕ ದ್ರವ್ಯಗಳ ಕಡೆಗೆ ಆಕರ್ಷಣೆ ಆಗದೆ ಇರುವಂತೆ ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತ?
ಈಗ ಮೊದಲನೇದಾಗಿ ಏನ್ ಹೇಳ್ತೀವಿ, ಇದು ಏನ್ ಎಫರ್ಟ್ ಅನ್ನೋದೇನಿದೆ ಅದು ಆಬ್ವಿಯಸ್ಲಿ ಮನೆಯಲ್ಲೇ ಪ್ರಾರಂಭ ಆಗ್ಬೇಕಾಗತ್ತೆ. ಸೊ ಮೊದಲನೇದಾಗಿ ತಂದೆ ತಾಯಿಗಳು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಹದಿಹರೆಯದವರನ್ನ ಜೊತೆಯಲ್ಲಿ ಕೂರಿಸ್ಕೊಂಡು ಅವರನ್ನ ಕಾನ್ಫಿಡೆನ್ಸಿಗೆ ತಕೊಂಡು ಅವ್ರ ಜೊತೆ ಒಂದು ಏನು ಓಪನ್ ಕಮ್ಯುನಿಕೇಶನ್ ಅನ್ನೋದು, ಯಾವಾಗ ಸಂಭಾಷಣೆ ನಡೆಸಬೇಕು ಯಾವಾಗ ನಡೆಸಬಾರ್ದು ಅನ್ನೋದು ಕೂಡ ಪೇರೆಂಟ್ಸಿಗೆ ಗೊತ್ತಿರ್ಬೇಕಾಗತ್ತೆ. ಈಗ ಸಪೋಸ್ ಪೇರೆಂಟ್ಸಿಗೆ ಮಗ ಏನೋ ಈ ತರ ಚಟ ಮಾಡ್ಕೊಂಡು ಬಂದಿದ್ದಾನೆ ಅನ್ನೋದು ಡೌಟ್ ಬಂದಿದೆ, ಅವಾಗ ಅವನನ್ನು ಹಿಡ್ಕೊಂಡು ನಾನು ಸಂಭಾಷಣೆ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಸಂಭಾಷಣೆ ವಿಕೋಪಕ್ಕೆ ಹೋಗಿ ಅಲ್ಲಿ ಜಗಳ ಮನಸ್ತಾಪ ಇನ್ನೇನೋ ಆಗ್ಬಿಡುತ್ತೆ. ಸೊ ಸಮಸ್ಯೆ ಉದ್ಭವ ಆಗಲ್ಲ ಅನ್ನುವಂತ ಒಂದು ಸಂದರ್ಭ ಇದ್ದಾಗ ತಂದೆ ತಾಯಿಯರು ಕಾಮ್ ಆಗಿದ್ರು, ಅವರು ಪೇಷನ್ಸ್ ಆಗಿ ಎಲ್ಲ ಡಿಸ್ಕಸ್ ಮಾಡೋದಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿ ಆ ಹುಡುಗಾನು ಕೂಡ ಒಂದು ಮಾತಾಡೋದಕ್ಕೆ ರೆಡಿ ಇದ್ದಾನೆ ಅಂತ ಹೇಳಿದಾಗ ಒಂದು ಸಂದರ್ಭ ಅನ್ನೋದನ್ನ ನೋಡ್ಕೊಂಡು ಒಂದು ಏನು ಸಂವಹನ ಅನ್ನೋದನ್ನ ಮಾಡೋದು ಅಥವಾ ಚರ್ಚೆ ಅನ್ನೋದು ಮಾಡೋದು ಉತ್ತಮ ಅಂತ ಹೇಳ್ತೀವಿ. ಫಸ್ಟ್ ಆಫ್ ಆಲ್ ಏನ್ ಮಾಡ್ಬೋದು, ಹದಿಹರೆಯದವ್ರ ಹತ್ರ ಒಂದು ಅಭಿಪ್ರಾಯ ಅನ್ನೋದನ್ನ ಕೇಳ್ಬೇಕಾಗತ್ತೆ. ಈಗ ಮಾದಕ ದ್ರವ್ಯ ಅಂದ್ರೆ ಬಳಕೆ ಬಗ್ಗೆ ನಿಂದ ಅಭಿಪ್ರಾಯ ಏನಿದೆ, ಅದು ಒಳ್ಳೆಯದು ತಪ್ಪು ಅಂದ್ರೆ ನಾವೇ ಒನ್ ಒನ್ ಸೈಡೆಡ್ ಲೆಕ್ಚರ್ ಕೊಡೋದಕ್ಕಿಂತ ನೋಡು ಈ ತರ ನೀನ್ ಮಾಡ್ ಬರ್ತಾ ಇದೆಯಾ ತಪ್ಪು ಆ ತರ ಹೇಳೋದಕ್ಕಿಂತ ಆ ಹುಡುಗ ಅಥವಾ ಹುಡುಗಿನೇ ಮಾತಾಡೋದಕ್ಕೆ ಬಿಡೋದು ಒಂದು ಒಳ್ಳೆಯ ಅಭ್ಯಾಸ ಅಂತ ಹೇಳ್ತೀವಿ. ಸೊ ಅವರ ಅಭಿಪ್ರಾಯ ಅನ್ನೋದು ಕೇಳಿದಾಗ ಮತ್ತೆ ಪೋಷಕರಿಗೆ ಇವ್ರ ತಲೆಯಲ್ಲಿ ಏನಿದೆ ಅನ್ನೋದು ಅರ್ಥ ಆಗ್ಬೋದು, ಒಂದನೇ ವಿಚಾರ. ಇನ್ನೊಂದು ಸೆಕೆಂಡ್ ಸ್ಟೆಪ್ ಏನು, ಓಕೆ ಮಾದಕ ದ್ರವ್ಯ ಬಳಕೆ ಮಾಡ್ತಾ ಇದ್ದಾರೆ ಅದು ಒಳ್ಳೇದು ಅನ್ನೋ ರೀತಿ ಆ ಹುಡುಗ ಅಥವಾ ಹುಡುಗಿ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ಬಳಸದಿರ್ಲಿಕ್ಕೆ ಕಾರಣ ಏನೇನಿರಬಹುದು, ಅದರಿಂದ ಏನೇನು ಅಂದ್ರೆ ಈಗ ಹಾನಿ ಏನಾಗ್ಬೋದು, ಅದರಿಂದ ಕಾಂಪ್ಲಿಕೇಶನ್ಸ್ ಏನಾಗ್ಬೋದು, ಇದ್ರ ಬಗ್ಗೆ ತಮ್ಗೆ ಎಷ್ಟು ಮಾಹಿತಿ ಇದೆ ಅದನ್ನ ಅವರಿಗೆ ಹೇಳಿ ಚರ್ಚೆ ಮಾಡ್ಬೋದು. ಮೂರನೇದು ಏನಪ್ಪಾ ಅಂತ ಹೇಳಿದ್ರೆ ಮಾಧ್ಯಮಗಳ ಸಂದೇಶ. ಈಗ ಹೆಚ್ಚಾಗಿ ನಾವು ಆಲ್ರೆಡಿ ಚರ್ಚೆ ಮಾಡಿರೋ ತರ ಈಗ ಹೀರೋಸು ಅಥವಾ ಮೂವೀಸ್ ಅಲ್ಲಿ ಎಲ್ಲ ಇರೋರು ಏನ್ ತೋರಿಸ್ತಾರೆ ಅದನ್ನ ಈಗಿನ ಮಕ್ಳು ಏನ್ ಮಾಡ್ತಾರೆ, ಅದೇ ಸರಿ ಅನ್ನೋದನ್ನ ತಪ್ಪು ನಿರ್ಧಾರ ಮಾಡ್ಕೊಂಡು ನಾವು ಆ ತರ ಇರಬೇಕು ಅಂತ ಅನ್ಕೋತಾರೆ. ಸೊ ಮಾಧ್ಯಮಗಳನ್ನು ಏನನ್ನ ತೋರಿಸ್ತಾವೆ ಅದರಲ್ಲಿ ಎಷ್ಟು ಸರಿ ಎಷ್ಟು ತಪ್ಪು ಅದರ ಬಗ್ಗೆ ಒಂದು ಚರ್ಚೆ ಮಾಡೋದು ಒಳ್ಳೆಯದು ಅಂತ ಹೇಳ್ತೀವಿ. ಇನ್ನೊಂದು ಗೆಳೆಯರಿಂದ ಎಲ್ಲಿಯಾದ್ರೂ ಒತ್ತಡ ಅನ್ನೋದನ್ನ ಆ ಹುಡುಗ ಅಥವಾ ಹುಡುಗಿ ಅನುಭವಿಸ್ತಾ ಇದ್ರು ಅಂತ ಹೇಳಿದ್ರೆ ಅದರ ಬಗ್ಗೆ ಚರ್ಚೆ ಮಾಡೋದು ಒಳ್ಳೇದು. ಯಾಕಂದ್ರೆ ಕೆಲವೊಮ್ಮೆ ನಾವು ಏನ್ ನೋಡ್ತೀವಿ, because of the peer pressure, ಈಗ ನಾನು ಈ ಫ್ರೆಂಡ್ಸ್ ಜೊತೆ ಫ್ರೆಂಡ್ಶಿಪ್ ಅನ್ನೋದನ್ನ ಕಂಟಿನ್ಯೂ ಮಾಡ್ಬೇಕಂದ್ರೆ ನಾನು ಅದೇ ತರ ಮಾಡ್ಬೇಕು, ಇಲ್ಲಾಂದ್ರೆ ನನ್ನನ್ನ ಫ್ರೆಂಡ್ಸ್ ಆಗಿ ಇಟ್ಕೊಳ್ಳೋದಿಲ್ಲ, ಈ ತರಾನು ಇರುತ್ತೆ ಕೆಲವ್ರ ತಲೆಯಲ್ಲಿ. ಸೊ ಅದ್ರ ಬಗ್ಗೆ ಚರ್ಚೆ ಆಗೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನೊಂದು, ತಂದೆ ತಾಯಿಯರೇ ಎಲ್ಲಿಯಾದ್ರೂ ಮಾದಕ ದ್ರವ್ಯನ ಮುಂಚೆ ಪ್ರಯೋಗ ಮಾಡ್ತಿದ್ರು ಅಥವಾ ಇವಾಗ ಬಿಟ್ಟು ಬಿಟ್ಟಿದ್ದಾರೆ, ಹಂಗೆ ಏನಾದ್ರು ಪ್ರಕರಣ ಇತ್ತು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಓಪನ್ ಆಗಿ ಮಾತಾಡ್ಲಿ. ನಾನು ಈ ತರ ಮಾಡಿರೋದ್ರಿಂದ ನಂಗೆ ಇಷ್ಟೆಲ್ಲ ಸಮಸ್ಯೆಗಳಾಯ್ತು, ಅದರಿಂದಾಗಿ ಇದನ್ನ ಬಿಡೋದು ಒಳ್ಳೆಯದು, ಈ ತರ ಏನಾದ್ರೂ ಒಂದು ಉದಾಹರಣೆ ಮುಖಾಂತರ ಅವ್ರ ಜೊತೆ ಚರ್ಚೆ ಮಾಡೋದಿರ್ಬೋದು. ಸೊ ಇದೆಲ್ಲ ಹೇಳೋದ್ರಿಂದ ಏನಾಗುತ್ತೆ, ಮಕ್ಕಳಿಗೂ ಒಂದು ನಾವೆಲ್ಲಿಯಾದ್ರೂ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದನ್ನ ಮುಚ್ಚುಮರೆ ಮಾಡದೆ ಅಟ್ಲೀಸ್ಟ್ ಒಂದು ಸೂಕ್ತ ವ್ಯಕ್ತಿ ಜೊತೆಗೆ ಸಂವಹನ ಅನ್ನೋದು ಮಾಡಿದ್ರು ಅಂತ ಹೇಳಿದ್ರೆ ಅವರಿಗೆ ಚಿಕಿತ್ಸೆ ಅನ್ನೋದು ಕೂಡ ನಾವು ಮುಂಚಿತವಾಗಿಯೇ ಕೊಡ್ಲಿಕ್ಕೆ ಸಾಧ್ಯ ಇರುತ್ತೆ.
ಹಾಗಿದ್ರೆ ಮೇಡಮ್, ಈ ಒಂದು ಮಾದಕ ದ್ರವ್ಯಗಳ ವ್ಯಸನದಿಂದ ಆ ಒಂದು ಮಕ್ಕಳನ್ನಾಗಿರ್ಬೋದು, ಹದಿಹರೆಯದವರನ್ನ ಆಗಿರ್ಬೋದು ಮುಕ್ತರನ್ನಾಗಿ ಮಾಡಬೇಕು ಅನ್ನೋದಾದ್ರೆ ಚಿಕಿತ್ಸೆ ಅಂತ ಇದ್ರೆ ಯಾವ ರೀತಿ ಚಿಕಿತ್ಸೆಯನ್ನ ಕೊಟ್ಟು ಅದರಿಂದ ಅವರನ್ನ ಮುಕ್ತರಾಗಿ ಮಾಡಬಹುದು?
ಈಗ ಚಿಕಿತ್ಸೆ ಅಂತ ಬಂದಾಗ ಅದರಲ್ಲಿ ಮತ್ತೆ ಎರಡು ಅಂದ್ರೆ ಆಪ್ಷನ್ಸ್ ಇರ್ತವೆ. ಒಂದು ಆಪ್ತ ಸಮಾಲೋಚನೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಆ ಆ ಹುಡುಗ ಅಥವಾ ಹುಡುಗಿಗೆ ಏನು ನಾವು ಇದಕ್ಕಿಂತ ಮುಂಚೆ different stages of substance use ಎಲ್ಲ ಹೇಳಿದ್ವಿ, ವಿವಿಧ ಹಂತಗಳಲ್ಲಿ ಯಾವ ಹಂತದಲ್ಲಿ ಇದ್ದು ತೊಂದರೆ ಆಗ್ತಾ ಇದೆ, ಇದೆಲ್ಲ ಚರ್ಚೆ ಮಾಡಕ್ ಬರುತ್ತೆ. ಸೊ ಈ ಸಂದರ್ಭದಲ್ಲಿ ಆ ಆ ವ್ಯಕ್ತಿ ಮಾದಕ ದ್ರವ್ಯ ಬಳಸೋದ್ರ ಬದಲು ಆ ಸಂದರ್ಭನ ಹೇಗೆ ಮ್ಯಾನೇಜ್ ಮಾಡಕ್ ಸಾಧ್ಯ ಇದೆ, ಇದ್ರ ಬಗ್ಗೆ ಕೌನ್ಸಿಲಿಂಗ್ ಸೆಷನ್ಸ್ ಅನ್ನೋದನ್ನ ಮಾಡಬಹುದು. ಎರಡನೇ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, it is specific to each substance ಅಂತ ಹೇಳ್ತೀವಿ. ಈಗ ಸರಾಯಿ ಕುಡಿತಾ ಇರುವಂತ ವ್ಯಕ್ತಿ ಬಂದ್ರು ಅಂತ ಹೇಳಿದ್ರೆ ಅವರಿಗೆ ಬೇರೆ ಫಾರ್ಮ್ ಆಫ್ ಟ್ರೀಟ್ಮೆಂಟ್ ಇರುತ್ತೆ. ಅವ್ರು ಅಂದ್ರೆ ಇಂಥ ಸಂದರ್ಭಗಳಲ್ಲಿ ನಾವೇನ್ ಹೇಳ್ತೀವಿ, ಇನ್ ಪೇಷಂಟ್ ಅಡ್ಮಿಷನ್ ಅಂತ ಹೇಳ್ತೀವಿ. ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಕೊಂಡು ಮತ್ತೆ ದೇಹದಲ್ಲಿ ಏನೇನು ಸಮಸ್ಯೆಗಳಾಗಿದಾವೆ ಅನ್ನೋದನ್ನ ರಕ್ತ ಪರೀಕ್ಷೆ ಮುಖಾಂತರ ಎಲ್ಲ ಇವ್ಯಾಲ್ಯೂಯೇಟ್ ಮಾಡಿ ಮತ್ತೆ ಸ್ಪೆಸಿಫಿಕ್ ಆಗಿ ದೇಹದ ರಿಕವರಿ ಅಂದ್ರೆ ಫಿಸಿಕಲ್ ಹೆಲ್ತ್ ಇಂಪ್ರೂವ್ಮೆಂಟ್ ಮಾಡೋ ಸಲುವಾಗಿಯೂ ಕೂಡ ಟ್ರೀಟ್ಮೆಂಟ್ಗಳು ನಡೀತಾವೆ. ಹಾಗೆ ಆ ಏನು ಒಂದು ಸೈಕಲಾಜಿಕಲ್ ಡಿಪೆಂಡೆನ್ಸ್ ಅಂತ ಕೆಲವೊಮ್ಮೆ ಏನ್ ಹೇಳ್ತೀವಿ, ಅವ್ರು ಮಾನಸಿಕವಾಗಿ ಹೇಗೆ ಆ ಒಂದು ವಸ್ತುವಿನ ಮೇಲೆ ಅವಲಂಬಿತರಾಗಿದ್ದಾರೆ, ಅದರಿಂದ ತಮ್ಮನ್ನ ತಾವು ಹೊರಗಡೆ ಹೇಗೆ ಬರೋದು ಅನ್ನೋದ್ರ ಸಲುವಾಗಿ ಕೂಡ ಟ್ರೀಟ್ಮೆಂಟ್ ಅನ್ನೋದನ್ನ ಕೊಡೋದಕ್ಕೆ ಬರುತ್ತದೆ.
ಕೊನೆಯದಾಗಿ ಕಿವಿ ಮಾತು ಅನ್ನೋದಾದ್ರೆ ಈ ವಿಷಯವಾಗಿ.
ಪೋಷಕರು ಫಸ್ಟ್ ಏನ್ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಒಳ್ಳೆ ದಾರಿಯಲ್ಲಿ ನಡಿಬೇಕು ಅಂತ ಹೇಳಿದ್ರೆ ಫಸ್ಟ್ ನಾವು ಅವರಿಗೆ ಮಾದರಿಯಾಗಿರ್ಬೇಕು. So try to be good role models ಅಂತ ಹೇಳ್ತೀವಿ. ನಾವು ಕೆಟ್ಟ ದಾರಿಯಲ್ಲಿ ಹೋಗಿಲ್ಲ ಅಂದ್ರೆ ಅವರು ಹೋಗುವಂತ ಸಾಧ್ಯತೆಗಳು ಕಡಿಮೆ ಆಗ್ತವೆ. ಇನ್ನೊಂದು, ನಾವು ಅವರ ಜೀವನದಲ್ಲಿ ಎಷ್ಟು ತೊಡಗಿಸಿಕೊಳ್ತೀವಿ, ನಾವು ನಿಯಮಿತವಾಗಿ ಅವ್ರಿಗೆ ಹೇಗೆ ಸಮಯ ಅನ್ನೋದು ಮೀಸಲಿಡ್ತೀವಿ, ಇದರಿಂದಾಗಿ ಹೆಚ್ಚ ಹೆಚ್ಚಿನ ಮಕ್ಕಳು ನಮ್ಮ ಹತ್ರ ವಾಪಸ್ ಬಂದು ಮುಕ್ತರಾಗಿ ಒಂದು ಮಾತಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಆದಷ್ಟು ನಿಮ್ಮ ಮಕ್ಕಳ ಜೊತೆಗೆ ಕಾಲ ಕಳೆಯೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೀವಿ. ಇನ್ನೊಂದು, ಮಕ್ಕಳು ಎಲ್ಲಿಯಾದ್ರೂ ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಸೀದಾ ದಂಡಿಸಿ ಅವರನ್ನ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಿ, ಇನ್ನು ನೀನು ಪ್ರಯೋಜನಕ್ಕಿಲ್ಲ ಅಥವಾ ನಿನ್ನನ್ನ ಇದರಿಂದ ಹೊರಗಡೆ ತರ್ಲಿಕ್ಕೆ ಆಗಲ್ಲ ಅನ್ನುವಂತ ಒಂದು ಏನು ಕಮೆಂಟ್ಗಳು ಅಥವಾ ಅವರಿಗೆ ಹರ್ಟ್ ಆಗುವಂತ ಮಾತುಗಳನ್ನ ಆಡದೆ ಅವರನ್ನ ಸಮರ್ಪಕವಾಗಿ ಟ್ರೀಟ್ಮೆಂಟ್ ಕೊಡೋದಕ್ಕೋಸ್ಕರ ಆಸ್ಪತ್ರೆಗೆ ಕರೆದುಕೊಂಡು ಬನ್ನಿ, ನಾವು ಅವರನ್ನ ಟ್ರೀಟ್ಮೆಂಟ್ ಅನ್ನ ಕೊಡೋದಕ್ಕೆ ಸಾಧ್ಯ ಆಗುತ್ತೆ.
ಖಂಡಿತ ಮೇಡಮ್. ಮೇಡಮ್, ಮಕ್ಕಳಲ್ಲಿ ಮತ್ತು ಹದಿಹರೆಯದವರಲ್ಲಿ ಒಂದು ಮಾದಕ ವಸ್ತು ಬಳಕೆಯಿಂದಾಗುವಂತಹ ಅಸ್ವಸ್ಥತೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡ್ರಿ, ಧನ್ಯವಾದಗಳು.
ಧನ್ಯವಾದಗಳು.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ಮೊಗ್ಗಿನ ಮನಸ್ಸು ಮಾನಸಿಕ ಆರೋಗ್ಯ ಜಾಗೃತಿ ಸರಣಿ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ವೈದ್ಯರು ಕೆಎಲ್ಇ ಶತಮಾನೋತ್ಸವ ಚಾರಿಟೇಬಲ್ ಆಸ್ಪತ್ರೆ, ಯಳ್ಳೂರು, ಬೆಳಗಾವಿಯ ಮನೋರೋಗ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ ಅವರು. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ nine zero one nine nine zero four nine zero ಫೋರ್ಗೆ ತಿಳಿಸಬಹುದು. ಮತ್ತೊಂದು ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ. ಇದು KLE Venudhwani ninety point four F M. ನಮಸ್ಕಾರ.